ಬಿಗ್ ಬಾಸ್ ಬಗ್ಗೆ ಸೊ ಏನು, ಯಾರು ಇಷ್ಟ ನಿಮ್ಗೆ?
ನಾನು ಎಲ್ಲ ಕಡೆ ಹೇಳ್ದಂಗೆ ಹಳೆ ನೀರು ಹೋದ್ಮೇಲೆ ಹೊಸ ನೀರು ಬರಲೇಬೇಕು. ಆ ಥರ ಸೀಸನ್ 11 ಆದ್ಮೇಲೆ ಸೀಸನ್ 12 ಬರಲೇಬೇಕು. ನಮ್ಮ ಸೀಸನಲ್ಲಿ ನನ್ನ ಅಳಿಯ ವಿನ್ ಆಗಿದ್ದ, ತುಂಬಾ ಖುಷಿ ಆಯ್ತು. ಅವ್ನ್ ಗೆಲ್ಲಿ ಅಂತ ನಾವು ಯಾವತ್ತು ಹರಿಸ್ತಾ ಇದ್ವಿ. ಅದೇ ರೀತಿಯಾಗಿ ಈ ಸೀಸನ್ ಅಲ್ಲಿ ಸೀಸನ್ 12 ಅಲ್ಲಿ ಗಿಲ್ಲಿ ಗೆಲ್ಲಬೇಕು. ಗಿಲ್ಲಿಗೆ ನಾವೆಲ್ಲ ಸಪೋರ್ಟ್ ಮಾಡ್ತಾ ಇದೀವಿ, ನೀವೆಲ್ಲರೂ ಸಪೋರ್ಟ್ ಮಾಡಿ ಗಿಲ್ಲಿನ ಗೆಲ್ಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್ ಮೊನ್ನೆ
ಮೊನ್ನೆ
ತಾನೇ ನಿಮ್ಮ
ಬೈತು ಅಂತ ಇದೆ ಸರ್.
ಮೊನ್ನೆ ನಿಮ್ಮ ಅಳಿಮಯ ಮತ್ತೆ ಎಲ್ಲರೂ ಒಂದು ವಿಡಿಯೋ ಕಾಲ್ ಮಾಡ್ತೀರಾ, ವಿಡಿಯೋ ಕಾಲ್ ಡಿಸ್ಕಸ್ ಮಾಡ್ತೀರಾ ಬಿಗ್ ಬಾಸ್ ಬಗ್ಗೆ, ಯಾರು ಗೆಲ್ಬೇಕು, ಯಾರು ಹೇಗೆ ಆಟ ಆಡ್ತಿದ್ರೆ. ಮತ್ತೆ ವಿಡಿಯೋ ಕಾಲ್ ಮಾಡೋದು ಯಾವಾಗ, ಏನ್ ಡಿಸ್ಕಸ್ ಮಾಡಕ್ ರೆಡಿ ಇದ್ದೀರಾ?
ಸರ್, ಅದ್ರ ಬಗ್ಗೆ ನಮ್ಮ ಧನರಾಜು ಕಾನ್ಸೆಪ್ಟ್ ನ ರೆಡಿ ಮಾಡ್ತಾನೆ. ಅವನ್ ಕಾನ್ಸೆಪ್ಟ್ ರೆಡಿ ಮಾಡಿ ನಮ್ಗಳಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದಾಗ ನಾವೆಲ್ಲ ಕನೆಕ್ಟ್ ಆಗ್ತೀವಿ. ಬಟ್ ಆ ಕಾನ್ಸೆಪ್ಟ್ ಮತ್ತೆ ಅವ್ನು ಯಾವಾಗ ತಗೊಂಡ್ಬರ್ತಾನೆ ಗೊತ್ತಿಲ್ಲ. ಅವ್ನು ತಂದಾಗ 100% ನಾವು ಅವ್ರ ಜೊತೆಗೆ ಕೈ ಜೋಡಿಸಿ ನಾವು ಮಾಡ್ತೀವಿ.
ಓಕೆ, ಗಿಲ್ಲಿ ಬಿಟ್ರೆ ಅಲ್ಲಿ ಯಾರು ಚೆನ್ನಾಗಿ ಆಡ್ತಿದ್ದಾರೆ?
ಗಿಲ್ಲಿ ಬಿಟ್ಟರೆ ರಘು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಓಕೆ,
ತುಂಬಾ ಇಷ್ಟ ಆಗುವಂತ ರಘು ಕ್ಯಾರೆಕ್ಟರ್. ನೋಡಕ್ಕೆ ಒಳ್ಳೆ ಬಾಡಿ ಬಿಲ್ಡರ್ ತರ ಇದ್ರು ಕೂಡ ಒಳ್ಳೆ ಮಗು ಅಂತ ಮನ್ಸಿದೆ ರಘುಗೆ. ರಘು ಇಷ್ಟ ಆಗ್ತಾರೆ.
ಅಶ್ವಿನಿ ಅವ್ರ ಬಗ್ಗೆ ಹೇಳೋದಾದ್ರೆ?
ಅಶ್ವಿನಿ ಅವರು ನನಗೆ ಹೊರಗಡೆಯಿಂದನೂ ಪರಿಚಯ. ಬಟ್ ಸುಮಾರು ವರ್ಷಗಳ ಹಿಂದೆ ಒಂದು ಮೂವಿಯಲ್ಲಿ ಅವರು ಆಕ್ಟ್ ಮಾಡ್ಬೇಕಾದ್ರೆ ಆ ಮೂವಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಅವ್ರು ಹೊರಗಡೆ ಇದ್ದಾಗೆ ಬೇರೆ, ಒಳಗಡೆ ಇರೋದೇ ಬೇರೆ ತರ. ಅವ್ರ ಆತರ ಇಲ್ಲ ಆಕ್ಚುಲಿ. ಆ ತರ ಅವ್ರು ಯಾಕೆ ಅದನ್ನ ಅವ್ರನ್ನ ಅವರು ಪ್ರೊಜೆಕ್ಟ್ ಮಾಡ್ಕೋತಿದಾರೆ ಗೊತ್ತಾಗ್ತಾ ಇಲ್ಲ. ನಿಜವಾದ ಅಶ್ವಿನಿ ಮೇಡಮ್ ಅವರು ಹೊರಗಡೆ ಬಂದು ಅವ್ರು ಆಟ ಆಡಿದ್ರೆ ಟಾಪ್ 5 ಇರೋ ಎಲ್ಲ ಲಕ್ಷಣಗಳು ಅವ್ರ ಹತ್ರ ಇದೆ.
Okay, thank you, thank you sir.
Thank you, thank you.
ಅಣ್ಣ ಸತ್ತೋಣ.
ಸರ್ ಅದ್ರ ಜೊತೆಗೆ ಸರ್ ರಜತ್ ಮತ್ತೆ ಒಳಗೆ ಹೋಗ್ಲಿ.
ಫೋನ್ ಹಿಂದೆ ಹಿಡಿ, ಮುಂದೆ ಹಿಡ್ಕೋಬೇಡ, ನನ್ ಫೋನ್ ಅಡ್ಡ ಬರಲ್ಲ.
Rajat ಮತ್ತೆ ಚೈತ್ರ, ಚೈತ್ರ ಸೀಸನ್ 11 ಸ್ಟಾರ್ಟಿಂಗ್ ಇಂದಾನೆ ಇದ್ರು. ರಜತ್ ವೈಲ್ಡ್ ಕಾರ್ಡ್ ಬಂದ್ರು ಕೂಡ ಒಳ್ಳೆ ಟಾಪ್ 3 ಅಲ್ಲಿ ಇದ್ರು. ರಜತ್ಗೆ ಆದಂತ ಒಂದೇನೋ ಅವನಿಗೆ ಆದಂತ ಒಂದು ಮಾತಿನ ಶೈಲಿ ಇದೆ, ನೇರವಾಗಿ ಹೇಳುವಂತ ಒಂದು ದಾಟಿ ಶೈಲಿ ಇದೆ. ಒಳ್ಳೇದಾಗ್ಲಿ. ವೈಲ್ಡ್ ಕಾರ್ಡ್ ಹೋಗಿದ್ದಾರೆ, ಗೊತ್ತಿಲ್ಲ ಎಷ್ಟು ಜನ ಇರ್ತಾರೋ ಅಂತ. ಚೈತ್ರನು ಅಷ್ಟೇ, ಚೈತ್ರ ರೆಬಲ್ ಚೈತ್ರ. ತುಂಬಾ ಮೆಮೊರಿಗಳಿದೆ. ನಾನು ಚೈತ್ರ ಎಲ್ಲ ಬಿಗ್ ಬಾಸ್ ಮನೇಲಿ ಕಳೆದಂತದ್ದು. ಅವ್ರಿಗೆಲ್ಲ ಇಬ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಹಾ,
ಸರ್, ನೀವೇನು ಹೇಳಿಲ್ಲ
ಅಲ್ಲಿ ನೀವೇನು ಕೇಳಿಲ್ಲ, ಎಲ್ಲ ನಮ್ಮ ಮಾವನ್ ಕೇಳ್ಬಿಟ್ರಿ.
ಹೇಳ್ತಾರೆ.
ಸರ್, ನಿಮಗೆ ಫೇವ್ರೇಟ್ ಯಾರು ಸರ್?
ನಮ್ ಫೇವ್ರೇಟ್ ಗೊತ್ತಲ್ವಾ ಗಿಲ್ಲಿ. ಯಾಕೆಂದ್ರೆ ನಮ್ಮ ಹುಡುಗ, ನನ್ನ ಆತ್ಮೀಯ ಗೆಳೆಯ. ನಾನು ಇದೇ ಇಂಟರ್ನಲ್ ಅಲ್ಲ, ತುಂಬಾ ಇಂಟರ್ನಲ್ ಹೇಳಿದೀನಿ. ಗಿಲ್ಲಿ ಜೊತೆಲಿ ಕೆಲಸ ಮಾಡಿದ್ದು. ಸೊ ಹಂಗಾಗಿ ಎಲ್ಲೋ ನಮಗ್ ಪ್ರೈಸ್ ಬರ್ಲಿಲ್ಲ ನಮ್ಮ ಹಾಸ್ಯ ಕಲಾವಿದರಲ್ಲಿ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಅವನಾದ್ರೂ ಗೆಲ್ಬೇಕು ಅನ್ನೋ ಒಂದು ಆಸೆ ಇದೆ ನಮ್ಗೆ. ಖಂಡಿತವಾಗ್ಲೂ ಗೆದ್ದೆ ಗೆಲ್ತಾನೆ. ಇವತ್ತಿನ ಒಂದು ಟ್ರೆಂಡ್ ನೋಡ್ತಾ ಇದ್ರೆ 100-200% ಗಿಲ್ಲಿನೇ ಗೆಲ್ಲೋದು ಅಂತ ಫಿಕ್ಸ್ ಆಗಿದೆ. ಬಟ್ ಇದೇ ಒಂದು ಗ್ರಾಫ್ ಫಿನಾಲೆವರೆಗೂ ಇಟ್ಕೋಬೇಕು ಅನ್ನೋದೇ ನಮ್ಮ ಆಸೆ. ಯಾಕೆಂದ್ರೆ ಅವನ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ.
100% ಏನೋ ಒಂದು ಒಳ್ಳೇದಾಗುತ್ತೆ ಗಿಲ್ಲಿಗೆ. ನಮ್ಮ ಹುಡುಗ, ನನ್ನ ಗೆಳೆಯ, ನಮ್ಮ ಹುಡುಗ ಗೆಲ್ಬೇಕಷ್ಟೇ.
ಅಣ್ಣ, ಒಂದೇ ಒಂದು ಟ್ಯಾಕ್ ಇದೆ, ಏನಂದ್ರೆ ಗಿಲ್ಲಿ ತುಂಬಾ ತಮಾಷೆ ಮಾಡಿ ಎಲ್ಲಾರ್ನು ರೇಗಿಸ್ ಅಂತಂದ್ರೆ ಎಲ್ಲ ಇರಿಟೇಟ್ ಮಾಡ್ತಿದ್ದಾನೆ ಅನ್ನೋದು ಒಂದು ಟಾಕ್ ಇದೆ.
ಅಷ್ಟೇ.
ಸೊ ಇದ್ರ ಬಗ್ಗೆ ಹೇಳೋದು.
ಏನಂದ್ರೆ ಕಾಮಿಡಿ ಮಾಡುವಾಗ ಅದು ನಗ್ತಾರೆ, ನಕ್ಕಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇರಿಟೇಟ್ ಆಯ್ತು ಅಂತ ಹೇಳ್ತಾರೆ. ಹೆಂಗಮ್ಮ ಇದೆಲ್ಲ?
ಹ್ಮ್ ಹ್ಮ್
ಅದನ್ನ
ನಾವು ಕಾಮಿಡಿಯನ್ನೇ ಅಲ್ವಾ?
ಹ್ಮ್ ಹೌದು.
ಏನ್ ಗೊತ್ತಾ, ನಗುವಾಗ ನಕ್ಬಿಟ್ಟು ಆಮೇಲೆ ಇರಿಟೇಟ್ ಆಯ್ತು ಅಂದ್ರೆ ಆ ಕಾಮಿಡಿನೇ ಹಂಗೇನೆ.
ಹ್ಮ್
ನೀನ್ ಗುಡ್ ಆಗಿ ತಗೊಂಡ್ರೆ ಗುಡ್ಡು, ಬ್ಯಾಡ್ ಆಗಿ ತಗೊಂಡ್ರೆ ಬ್ಯಾಡು. ಬಟ್ ಕಾಮಿಡಿಗೆ ನಾನು ಹಿಂಗೆ ಒಳ್ಳೇದಾಗೆ ನಗಿಸ್ಬಿಡ್ತೀನಿ, ಹಿಂಗೆ ನಗಿಸ್ಬಿಡ್ತೀನಿ ಅಂತ ಬಾರ್ಡರ್ ಹಾಕೊಂಡ್ ಮಾಡಕ್ ಹೋದ್ರೆ ಮಾಡಕ್ಕಾಗಲ್ಲ. ಸೊ ಹಂಗೆ ಅವನು ಹಕ್ಕಿ ತರ ಹಾರಾಡ್ಕೊಂಡ್ ಕಾಮಿಡಿ ಮಾಡ್ತಾವನೆ. ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಬಟ್ ನಮ್ಗಂತೂ ಇಷ್ಟ ಆಗ್ತೈತೆ, I enjoy ಅಷ್ಟು.
ಓಕೆ ಅಣ್ಣ, ಈಗ ಕಾವ್ಯ ಹಿಂದೆ ಬಂದು ಅವಳ ಅಣ್ಣ ಅಂದ್ರೂ ಬಿಡ್ತಾ ಇಲ್ಲ ಗಿಲ್ಲಿ, ಕಾವು ಕಾವು ಅಂತ ಓಡಾಡ್ತಾನೆ.
ಅದೆಲ್ಲ ನೀನು ಅವನ್ನೇ ಕೇಳ್ಬೇಕು. ನಮ್ಗೇನ್ ಹೇಳ ಅನ್ಸುತ್ತೆ ಅಷ್ಟಲ್ಲಿ ಮಾತ್ರ ಕೇಳು,
ಗಿಲ್ಲಿ ಹೊರಗೆ ಬಂದ ಮೇಲೆ
ಹಾ,
ಓಕೆನಾ?
ಅದ್ರ ಬಗ್ಗೆ ಉತ್ತರ ಕೊಡ್ತಾನೆ
ಕೇಳ್ತೀನಿ ಕೇಳ್ತೀನಿ.
ಕರೆಕ್ಟಾಗಿ ಬಂದ ತಕ್ಷಣ ಪ್ರತಿ ಸಲ ಇದೊಂದು ಪ್ರಶ್ನೆ ಆಗ್ತೈತೆ.
ಓಕೆ ಅಣ್ಣ, ಅವ್ರು ಬಿಟ್ರೆ ಯಾರು ಚೆನ್ನಾಗ್ ಆಡ್ತಾವ್ರ ಅಣ್ಣ?
ರಘು ಅವರು, ನಮ್ಮ ಮಾವ ಹೇಳ್ದಂಗೆ ರಘು ಅವರು, ಆಮೇಲೆ ರಕ್ಷಿತಾ ಅವರು, ಅದಾದ್ಮೇಲೆ ಧ್ರುವಂತೂ ಒಂಥರ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗ್ತೈತೆ.
ಹ್ಮ್ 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 ಹ್ಮ್
ಬಟ್ ನೋಡ್ಬೇಕು ನೆಕ್ಸ್ಟ್ ಹೆಂಗಾಗುತ್ತೆ ಅಂತ.
ಹ್ಮ್ ಹ್ಮ್ ಹಾ, ಧನುಷ್.
ಆಮೇಲೆ ಧನುಷ್ ಚೆನ್ನಾಗ್ ಆಡ್ತಾರೆ.
ಓಕೆ
ಸೊ ಇವರೆಲ್ಲರ ಮಧ್ಯದಲ್ಲಿ ಒಂದ್ 6-7ರಲ್ಲಿ ಬರ್ತಾರೆ ಅವರೆಲ್ಲ.
ಓಕೆ.
ಒಂದ್ ಟಾಪ್ 5 ಅಂತ ಅಂದ್ರೆ ನಮ್ಮ ಗಿಲ್ಲಿ ಅವರು, ರಕ್ಷಿತಾ
ಗಿಲ್ಲಿ.
ಅಣ್ಣ, ಒಂದೇ ಒಂದು ಗೆಸ್ಟ್ ಆಗಿ 5 ಜನ ಒಳಗಡೆ ಹೋಗಿರ್ತಾರೆ.
ಅವರು,
ಆಗ ಕ್ಯಾಪ್ಟನ್ಸಿ ಅವರು ಅಭಿಷೇಕ್ ಮಾಡ್ತಾರೆ, ಅವ್ರದ್ದು ಅಭಿ ಅವ್ರು ಮಾಡ್ತಾರೆ. ಆ ಕ್ಯಾಪ್ಟನ್ಸಿ ಹೇಗ್ ಅನಿಸ್ತದೆ?
ಅಭಿಷೇಕ್ ಅವ್ರದ್ದು ಚೆನ್ನಾಗಿರ್ಲಿಲ್ಲ.
ಹ್ಮ್
ಯಾಕೆ ಅಂದ್ರೆ ಅಭಿ ನನ್ ಕ್ಲೋಸ್ ಫ್ರೆಂಡು, ಯಾಕೋ ಫುಲ್ ಸೈಲೆಂಟ್ ಆಗ್ಬಿಟ್ಟು ಅನ್ಸುತ್ತೆ. ಅವ್ನು ಇರೋದೇ ಹಂಗೇನೆ, ಅವ್ನು ಇದ್ದಿದ್ದಂಗೆ ಹೇಳ್ತಾನೆ, ಎಲ್ಲೋ ಒಂದ್ ಕಡೆ ಸೈಲೆಂಟ್ ಆಗ್ಬಿಟ್ಟ ಅಂತ ಅನ್ಸುತ್ತೆ ನನ್ನ ಕ್ಲೋಸ್ ಫ್ರೆಂಡ್ ಅಭಿ.
ಹ್ಮ್ ಓಕೆ.
ಸೊ ಚೆನ್ನಾಗಿ ಆಡ್ಬೇಕಾಗಿತ್ತು, ಇನ್ನೂ ಆಡ್ಬೇಕಾಗಿತ್ತು. ಅವ್ನು ಹೋಗಿದ್ ನೋಡಿ ಒಳ್ಳೆ ಮಾಸ್ ಹೀರೋ ಎಂಟ್ರಿ ಕೊಟ್ಟ ಅನ್ಕೊಂಡ್ಬಿಟ್ಟೆ. ಸೊ ಎಲ್ಲೋ ಒಂದ್ ಕಡೆ ಅಲ್ಲೇ ಸೈಲೆಂಟ್ ಆಗ್ತಾವನೆ ಅಂತ ಅನ್ಸುತ್ತೆ.
ಸರ್, ಮತ್ತೊಂದು ಗಿಲ್ಲಿನೇ ಮೇನ್ ಟಾರ್ಗೆಟ್ ಮಾಡ್ಕೊಂಡು ಹೋಗ್ತಾರೆ. ಈಗ 5 ಜನ ಒಳಗಡೆ ಹೋದಾಗ ಗಿಲ್ಲಿ ಒಬ್ನೇ ಅವ್ರ 5 ಜನ ಆಟ ಆಡಿಸ್ಕೊಂಡು ಇದ್ರ ಬಗ್ಗೆ ಏನಂತ ಯಾಕಂದ್ರೆ?
ಹಾ ಸರ್, ಹೀರೋ ಒಬ್ರೆ, ವಿಲನ್ಸು 20 ಜನ ಇರ್ತಾರೆ.
ವಿಲನ್ನು.
ಆಗ ಹೀರೋ ಹೀರೋನೇ, ವಿಲನ್ ವಿಲನ್ ಅಲ್ವಾ ಸರ್? ಅಷ್ಟೇ.
ಆಮೇಲೆ ಇನ್ನೊಂದು, ಮನೆಗೆ ಗೆಸ್ಟ್ಗಳಾಗಿ ಹೋಗಿದ್ರೆ ತುಂಬಾ ಖುಷಿ ಆಗಿರೋದು, ನೋಡೋಕ್ ಹಂಗೆ ಇರೋದು.
Thank you.
ಅದೇ ಹೇಗೆ ನಮ್ ಕಣ್ಣಿಗೆ ಕಾಣಿಸ್ತಾ ಇತ್ತು ಅಂತಂದ್ರೆ, ಅದೇ ನೀವು ಮಾಡಿದ್ರೆ ಕಾಮಿಡಿನ ತಗೊಳ್ಬೇಕು, ನಾವು ಮಾಡಿದ್ರೆ ಕಾಮಿಡಿ ನೀವು ತಗೊಳ್ಬಾರ್ದು ಅನ್ನೋ ತರ ಕ್ರಿಯೇಟ್ ಆಯ್ತಲ್ಲ. ಆಕ್ಚುಲಿ ಅವ್ರುಗಳು ಮಾಡಿದೆಲ್ಲ ಸರಿ, ಗಿಲ್ಲಿ ಮಾಡಿದ್ ತಪ್ಪು ಅನ್ನೋದನ್ನ ಪ್ರೊಜೆಕ್ಟ್ ಮಾಡಕ್ ಹೋದ್ರು, ಅದಾಗಿಲ್ಲ. ಗಿಲ್ಲಿ ಗೆಲ್ತಾನೆ, ಎಲ್ಲ ಲಕ್ಷಣಗಳು ಇದೆ.
ನಿಮ್ ಬಗ್ಗೆ ಒಂದು ಪೋಸ್ಟ್ ನೋಡಿದೆ, ನೀವು ಇನ್ಮೇಲಿಂದ 1 ಗ್ರಾಮ್ ಕೂಡ ಗೋಲ್ಡ್ ಹಾಕಲ್ಲ ಅಂತ ಅಂದ್ಬಿಟ್ಟು ಒಂದು ಪೋಸ್ಟ್ ನೋಡಿದೆ.
ಇಲ್ಲ, ಇನ್ಮೇಲಿಂದ ಹಾಕ್ತಾರೆ ಕಣಪ್ಪ ಜನ.
ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಏನ್ ಕ್ಲಾರಿಟಿ
ಇಲ್ಲ, ನಾನು
ಒಂದ್ ತಿಳ್ಕೊಳ್ರಿ, ಗೋಲ್ಡ್ ಹಾಕ್ತಾನೆ ಜನ ಕಂಡಿಡಿತಾ ಇಲ್ಲ, ಗೋಲ್ಡ್ ಹಾಕ್ಲೇಬೇಕು.
ಹೌದು,
ಇನ್ಮೇಲೆ 2-2 ಕೆಜಿ ಗೋಲ್ಡ್ ಬರುತ್ತೆ, ಗೋಲ್ಡ್ ಸುರೇಶ್ ಅಂತ ಬರುತ್ತೆ. ನಾವು ಗೋಲ್ಡ್ ಸುರೇಶ್ ಅವ್ರನ್ನ ಗೋಲ್ಡ್ ಸುರೇಶ್ ತರ ನೋಡ್ತಿದ್ವಿ, ಕಾಮನ್ ಸುರೇಶ್ ಅಲ್ಲ ಅಣ್ಣ. ದಯವಿಟ್ಟು ಗೋಲ್ಡ್ ಸುರೇಶ್ ಆಗ್ಬೇಕು.
ಕ್ಲಾರಿಟಿ ಕೊಟ್ಟು
ನಮ್ಮ ಅಳಿಯ ತುಂಬಾ ಫೋರ್ಸ್ ಮಾಡ್ತಾ ಇದ್ದಾನೆ ಗೋಲ್ಡ್ ಹಾಕು ಅಂತ.
ನಾನು ಹೋಗ್ತಿದ್ದೆ ಹಂಗೆ ಬೈಕ್ ಕೇಳಿದ್ದೆ.
ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ. ಯಾಕೆ ನಾನು ಹಾಕಿಲ್ಲ ಅಂತಂದ್ರೆ, ಸುದೀಪ್ ಸರ್ಗೆ ಸ್ಟೇಜ್ ಮೇಲೆ ಒಂದು ಮಾತು ಕೊಡ್ತೀನಿ, ಗೋಲ್ಡ್ ಹಾಕಲ್ಲ ಅಂತೇಳಿ.
ಬನ್ನಿ ಬನ್ನಿ ಬನ್ನಿ. ಹಾ.
ಅದೊಂದೇ ಕಾರಣಕ್ಕೋಸ್ಕರ ಹಾಕ್ತಾ ಇಲ್ಲ, ಬಿಟ್ರೆ ಬೇರೆ ಏನಾದ್ರು
ಮುಂದೆ ಹಾಕ್ಬೋದಾ ಅಂತ.
ನೋಡೋಣ ಮುಂದಿನ ದಿನಗಳಲ್ಲಿ, ಕಾದ್ ನೋಡಿ.